ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಹೇಳಿ ಸರ್, ಹೇಳ್ರಿ.
ಒಂದು TATA indica Vista ಅಲ್ಲ ಗಾಡಿ ಇದು?
ಹಾಂ ಹಾಂ ಸರ್.
ಮಾಡಲ್ ಎಷ್ಟು?
ಎರಡು ಸಾವಿರ ಹನ್ನೆರಡರ ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ಸಿಕ್ಸ್ತ್ ಓನರ್ ಆಗ್ಯಾರ ಸರ್. ಇದು ಫೈವ್ ಓನರು, ನಾ ತೊಗೊಂಡ್ರೆ ಸಿಕ್ಸ್ತ್ ಓನರ್ ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ ಸರ್.
ಎಲ್ಲೋ ಬೋರ್ಡ್ ಅಲ್ವಾ ಇದು?
ಹಾಂ ಸರ್.
ಎಲ್ಲೋ ಬೋರ್ಡ್ ಗಾಡಿ?
ಹಾಂ, ಎಲ್ಲ ಬೋರ್ಡ್ ಗಾಡಿ ಸರ್ ಅದು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಎಲ್ಲ ಏನು ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
Hello sir.
ಗಾಡಿ ರನ್ನಿಂಗ್ ಓಡಿರೋದು?
ರನ್ನಿಂಗಾ?
ಹಾಂ.
ರನ್ನಿಂಗ್ ನಿಮ್ಗೆ ಫೋಟೋ ಹೊಡೆದು ಬಿಡ್ತೀನಿ ಸರ್ ನಾಳೆ.
ಹ್ಞೂ.
ಹಾಂ ಸರ್.
ಇದು ಟೈರ್ಗಳೆಲ್ಲ?
ಟೈರು ನಾಲ್ಕು ಸೀಲ್ ಟೈರ್ ಇದೆ ಸರ್. ಒಟ್ಟೆ ಏನು ಸೌಂತಿಲ್ಲ, ಏನಿಲ್ಲ ಸರ್ ಇನ್ನು.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಹಾಂ ಸರ್.
ಇಂಟೀರಿಯರ್ ಫೀಚರ್ಸು ಗಾಡಿದು?
ವಿ ಸರ್ ಸರ?
ಹ್ಞೂ, power window, power steering, A C ಈ ಥರ.
ಹಾಂ, ಎ ಸಿ ಇದೆ ಸರ್. ಪವರ್ ವಿಂಡೋ ಇಲ್ಲ ಸರ್.
ಹಾಂ.
ಪವರ್ ವಿಂಡೋ ಇಲ್ಲ, ಪವರ್ ಎ ಪವರ್ ಸ್ಟೇರಿಂಗು ಪ ಮತ್ತೆ ಪ- ಮತ್ತೆ ಎ ಸಿ ಇದೆ.
ಸಿಸ್ಟಮ್ ಇದೆಯಾ?
Hello sir.
System ಐತಾ ಅಂದೆ.
ಸಿಸ್ಟಮ್ ಇಲ್ಲ ಇಲ್ಲ ಸರ್, ಇಲ್ಲ, ಸಿಸ್ಟಮ್ ಇಲ್ಲ.
ಹೌದಾ?
ಟಚ್ ಟಚ್ ಸ್ಕ್ರೀನ್ ಅದು ಏನೂ ಇಲ್ಲ ಸರ್ ಅದಕ್ಕೆ.
ಹ್ಞೂ.
ಆದ್ರೆ ಟೇಪ್ ಇದೆ, ಸೌಂಡ್ ಇದೆ.
ಹ್ಞೂ.
ಹ್ಮ್ ಎ ಸಿ ಇದೆ.
ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಹಾಂ ಸರ್.
ಮೈಲೇಜ್ ಎಷ್ಟು ಬರ್ತಾ ಇದೆ?
ಮೈಲೇಜ್ ಇಪ್ಪತ್ತರಿಂದ ಇಪ್ಪತ್ತೆರಡು, ಇಪ್ಪತ್ತ್ಮೂರು ತನಕ ಬರುತ್ತೆ ಸರ್.
ಡೀಸೆಲ್ ತಾನೆ, ಡೀಸೆಲ್?
ಹಾಂ, ಡೀಸೆಲ್ ವೇರಿಯಂಟ್ ಸರ್ ಇದು.
ಗಾಡಿ ಎಲ್ಲಿದೆ ಲೊಕೇಶನ್ ಇದು?
ಇದು ಲೊಕೇಶನ್ ಬಿಜಾಪುರದಿಂದ ಅಲ್ಲಿ ಹಳ್ಳಿ ಬರ್ತದೆ ಸರ್. ಅಂದ್ರೆ ಈ ಸತ್ ಸಿಂದಗಿ ಇದೆಲ್ಲ ಸರ್, ಗೊತ್ತಿರ್ಬೋದು ನಿಮಗೆ.
ಹಾಂ ಹಾಂ.
ಸಿಂದಗಿ ಬಲ್ಲೇ ಒಂದು ಹಳ್ಳಿ ಇದೆ ಸರ್, ಮಂಗಳೂರು ಅಂತೇಳಿ.
ಹ್ಞೂ ಹ್ಞೂ.
ಇಲ್ಲೇ ಮಂಗಳೂರಲ್ಲಿ ಇದೆ ಸರ್ ಅದು.
ಗಾಡಿ ಏನು ಪ್ರಾಬ್ಲಮ್ ಇಲ್ಲ ತಾನೆ? ಇಂಜಿನ್ ಆಕ್ಸಿಡೆಂಟ್ ಆಗಿರೋದು, ರೀಪೇಂಟ್ ಈ ಥರ?
ಏನು ಇಲ್ಲ ಸರ್, ಏನಿಲ್ಲ ಏನಿಲ್ಲ, ಏನು ಮಾಡಿಲ್ಲ ಸರ್ ಅದಕ್ಕೆ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಇದಕ್ಕೆ ರೇಟು ಇಪ್ಪತ್ತೇಳು ಇಪ್ಪತ್ತ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತೀನಿ ಸರ್ ನಾನು.
ಒಂದು ಲಕ್ಷ ಇಪ್ಪತ್ತೊಂದು ಇಪ್ಪತ್ತು ಸಾವಿರ?
ಹಾ, ಇಪ್ಪತ್ತು ಸಾವಿರ ಹೇಳ್ತೀನಿ ಸರ್ ಅದಕ್ಕೆ.
ಒಂದು ಇಪ್ಪತ್ತು ಹೇಳ್ತಿದ್ದೀರಾ?
ಹಾ, ಒಂದು ಇಪ್ಪತ್ತು ಹೇಳ್ತಿದ್ದೀನಿ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಹಾ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಈ ಸದ್ದ ನಿಮ್ ನಿಮ್ ಕಡೆಯಿಂದ ಬಂದ್ರೆ ಏನ್ರೆ ಕ- ಹೆಚ್ಚು ಕಮ್ಮಿ ಮೇಡಮ್ ಸರ್ ಒಂದ್ ಸ್ವಲ್ಪ.
ಫೈನಲ್ ಎಷ್ಟು ಕೊಡ್ತೀರಾ? ಒನ್ ಟ್ವೆಂಟಿ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾ ಸರ್.
ಎಲ್ಲಿವರೆಗೆ ಮಾಡ್ತೀರಾ ಫೈನಲ್ ಇದು?
ಹಾ ಸರ್.
ಫೈನಲ್ ಎಲ್ಲೇ ಕೊಡ್ತೀರಾ ಅಂದೆ ಗಾಡಿ ಬಂದರೆ?
ಏನಿಲ್ಲ ಸರ್, ಏನು ಸೌಂಡ್ ಕರೆಕ್ಟ್ ಕೇಳಿಸಲ್ಲ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಣ್ಣ?
ನಿಮ್ ಕಡೆಯಿಂದ ಬಂದ್ರೆ ನೋಡೋಣ ಸರ್, ಒಂದ್ ಹತ್ತು ಸಾವಿರ ಕಮ್ಮಿ ಮಾಡೋಣ, ಆಯ್ತಾ?
ಹ್ಞೂ, ಓಕೆ, ಆಯಿತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ಸರ್. ಹಾ ಸರ್.